ಬಗೆಯದೆ ಕೇಳಿ ಶಶಿ ಪರಪರೆಯು ರಾಜವಾಗಿ ದೊರೆಗಳೇರಿದ ಸಿಂಹ ವಿಚಿತ್ರವಿಗೆಮ್ಮ ಕಿರಿಯ ವಿಚಿತ್ರ ವೀರ್ಯ ಕನಿರಿಯಾಳುವಯ ಸರಸೀಜ ಬಗೆಯದೆ ಕೇಳಿ ಶಶಿ ಪರಪರೆಗಳು ರಾಜವಾಗಿ.
ಅಂಬೆ, ನಿನ್ನ ಅಪ್ಪ ತೊಟ್ಟಂತಹ ಪಣವನ್ನು ಮುರಿದು ನಿಮ್ಮ ಊರನ್ನು ನನ್ನ ಊರಿಗೆ ಕರೆದುಕೊಂಡು ಬಂದಿದ್ದೇನೆ.
ಭೀಷ್ಮಾಚಾರ್ಯರೇ,
ನಿನ್ನ ತಂಗಿಯವರಿಬ್ಬರು ಕೂಡ ತಮ್ಮನಾದಂತಹ ವಿಚಿತ್ರ ವೀರ್ಯನನ್ನು ಮದುವೆಯಾಗುತ್ತೇನೆ ಎನ್ನುವ ಹಾಗೆ ಒಪ್ಪಿಕೊಂಡರೂ ಕೂಡ ನೀನು ಯಾಕೋ ಹಿಂಜರಿಯುತ್ತಾ ಇದ್ದೀಯ? ಏನೆಂಬುದಾಗಿ ಭೀಷ್ಮನಲ್ಲಿ ಹೇಳಬಾರದೆ?
ಕೇಳಬೇಕು.
ಕೇಳು ಭೀಷ್ಮಾಚಾರ್ಯ ಬಿಲ್ಲಪವ ಸತ್ರೀತಿ ಸದ್ಗುಣಶೀಲ ಬೇಳುವೆನೆಲ್ಲ ಮನದೊಲವ ಮೂಲಲ್ಲ ಮರುಜಯಿಸಿ ಬೆರೆದಿಗ ತೋಳಿನ ತಲೆಯೊಳಗೆ ಎಲ್ಲ
ನಮಗೆ
ಬಾಳಿನಾದಿಗಳೆಲ್ಲ ಮರುಳಿ ಕಾಲ ಕಾಲವು ಪೂರ್ಣಗೊಳಿಸರೆ. ಕೇಳು ಭೀಷ್ಮಾಚಾರ್ಯ.